ನಮಸ್ಕಾರ ಎಲ್ಲರಿಗೂ. IPL 2026ರಲ್ಲಿ ನಮ್ಮ RCB ತಂಡ ಮಿನಿ ಆಕ್ಷನ್ನಲ್ಲಿ ಯಾರನ್ನೆಲ್ಲ ಟಾರ್ಗೆಟ್ ಮಾಡ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು RCB ತಂಡ ಮಿನಿ ಆಕ್ಷನಲ್ಲಿ ಯಾರನ್ನೆಲ್ಲ ತಗೊಂಡ್ರೆ ಚೆನ್ನಾಗಿ ಇರಬಹುದು ಅಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು IPL mini auction ಏನಪ್ಪ ಅಂದರೆ ಡಿಸೆಂಬರ್ 15ರಿಂದ ಅಬುಧಾಬಿಯಲ್ಲಿ ನಡೀತಾ ಇದೆ. ಈ ಒಂದು ಆಕ್ಷನ್ಗೆ ನಮ್ಮ RCB ತಂಡ ಯಾರನ್ನೆಲ್ಲ ಪರ್ಚೇಸ್ ಮಾಡ್ಬೋದು ಅಂತ ಈಗ ತಿಳ್ಕೊಂಡು ಬರೋಣ. RCB ತಂಡದ ಹತ್ರ ಮಿನಿ ಆಕ್ಷನ್ಗೆ ನಾವು ಈಗ 16 ಕೋಟಿ ಸಮಥಿಂಗ್ ಅನ್ನ ದುಡ್ಡಿಟ್ಕೊಂಡು ಹೋಗ್ತಾ ಇದ್ದೀವಿ. ಹೀಗಾಗಿ ಈ ಒಂದು 16 ಕೋಟಿಯಲ್ಲಿ RCB ಯಾರನ್ನೆಲ್ಲ ಟಾರ್ಗೆಟ್ ಮಾಡಿ ಪರ್ಚೇಸ್ ಮಾಡ್ಬೋದು ಅಂತ ಕೇಳ್ತಾ ಹೋಗಿತ್ತಂದ್ರೆ ನೋಡ್ಬೋದು. ಇನ್ನು ಮೊದಲನೇದಾಗಿ RCB ತಂಡ ಯಾರನ್ನೆಲ್ಲ ಪರ್ಚೇಸ್ ಮಾಡ್ಬೋದು, ಟಾಪ್ 5 ಪ್ಲೇಯರ್ಸ್ ಈ ಥರ ಇದ್ದಾರೆ. ಇನ್ನು ಮೊದಲನೇದಾಗಿ ನಾವು ವೆಂಕಟೇಶ್ ಅಯ್ಯರ್ ಅವರನ್ನು ಕೂಡ ಇಲ್ಲಿ RCB ಈ ಬಾರಿ ಮಿನಿ ಆಕ್ಷನ್ ಅಲ್ಲಿ ಟಾರ್ಗೆಟ್ ಮಾಡುವ ಸಾಧ್ಯತೆ ಇದೆ. ಇನ್ನು RCB ತಂಡಕ್ಕೆ ಸದ್ಯಕ್ಕೆ ಈಗ ವಿರಾಟ್ ಕೊಹ್ಲಿ ಆಗಲಿ, ರಜತ್ ಪಾಟಿದಾರ್, ದೇವದತ್ ಪಡಿಕ್ಕಲ್ ಅಂತಹ ಸ್ಟಾರ್ ಆಟಗಾರರು ಇದ್ದಾರೆ. ಇನ್ನು ಬ್ಯಾಕಪ್ ಪ್ಲೇಯರ್ ಆಗಿ ಇವರಿಗೆ ನಾವು ವೆಂಕಟೇಶ್ ಅಯ್ಯರ್ ಅವರನ್ನ ತಗೋಬಹುದು. ಯಾಕೆಂದರೆ KKR ಈ ಬಾರಿ ರಿಲೀಸ್ ಲಿಸ್ಟಲ್ಲಿ ಕೂಡ ಈ ಒಂದು ವೆಂಕಟೇಶ್ ಅಯ್ಯರ್ ಅವರು ಇದ್ರು. ಬಟ್ ಹೀಗಾಗಿ 23 ಕೋಟಿ ರೂಪಾಯಿ ವೀರ ಈಗ ಸಡನ್ ಆಗಿ KKR ತಂಡದಿಂದ ರಿಲೀಸ್ ಆಯಿತು ಅಂದರೆ ಇಲ್ಲಿ RCB ಇವರ ಮೇಲೆ ಒಂದು ಕಣ್ಣಿಟ್ಟಿದೆ. ಹೀಗಾಗಿ ಇವರನ್ನೇನಾದರೂ ಪರ್ಚೇಸ್ ಮಾಡ್ತು ಅಂದರೆ ಒಂದು ಬಿಗ್ ಆಟಗಾರ ಅಂತಾನೆ ಹೇಳ್ಬೋದು. ಯಾಕಂದರೆ ಹೊಡಿ ಬಡಿ ಆಟಗಾರನಾಗಿ ಇವರು ಮೂಡಿ ಬಂದಿದ್ರು. ಬಟ್ ಕಳೆದ ಸೀಸನ್ನಲ್ಲಿ ಅಷ್ಟೊಂದು ಪರ್ಫಾರ್ಮೆನ್ಸ್ ಇವರಿಗೆ ಬರಲಿಲ್ಲ. ಬಟ್ ಒಂದು ಸೀಸನ್ ಬರಲಿಲ್ಲ ಅಂತ ಈ ಒಂದು ಸ್ಟಾರ್ ಆಟಗಾರನ ಸವಿ ನೆನಪನ್ನ ಯಾರು ಕೂಡ ಮರೆಯುವಂತಿಲ್ಲ. ಯಾಕಂದರೆ ಅಂತಹ ಆಟವನ್ನ KKR ತಂಡದ ಪರ ಆಡಿದ್ರು ಕೂಡ ಇವರು ಒಂದು ಸೀಸನ್ ಫೇಲ್ ಆಗಿದ್ದಕ್ಕೆ KKR ಇವರನ್ನ ಕೈ ಬಿಟ್ಟಿತ್ತು. ಹೀಗಾಗಿ ನೇರವಾಗಿ ಇವರು ಮಿನಿ ಆಕ್ಷನ್ಗೆ ಬರ್ತಾರೆ. ಇನ್ನು ಎರಡನೇದಾಗಿ ನಮ್ಮ RCB ತಂಡ ಯಾರನ್ನ ಟಾರ್ಗೆಟ್ ಮಾಡ್ಬೋದು ಈ ಒಂದು ಲಿಸ್ಟ್ ಅಲ್ಲಿ ಅಂತ ಕೇಳ್ತಾ ಹೋಯ್ತು ಅಂದ್ರೆ ಕನ್ನಡಿಗ ಅಭಿನವ್ ಮನೋಹರ್ನವರನ್ನು ಕೂಡ RCB ತಂಡ ಇಲ್ಲಿ ಬ್ಯಾಕಪ್ ಫಿನಿಷರ್ ಆಗಿ ನಾವು ಇವರನ್ನು ಕೂಡ ನೋಡ್ಬೋದು. ಯಾಕೆಂದರೆ ಆಲ್ರೆಡಿ ನಮ್ಮ RCB ತಂಡದ ಹತ್ರ ಈಗ ಫಾರಿನ್ ಪ್ಲೇಯರ್ಗಳಾದ ಟಿಮ್ ಡೇವಿಡ್ ಆಗಲಿ, ಇನ್ನು ರೊಮಾರಿಯೋ ಶೆಫರ್ಡ್ ಆಗಲಿ, ಜೊತೆಗೆ ಭಾರತದ ಒಬ್ಬ ಜಿತೇಶ್ ಶರ್ಮಾ ಕೂಡ ಇದ್ದಾರೆ. ಹೀಗಾಗಿ ಅಭಿನವ್ ಮನೋಹರ್ ಟೀಮ್ ಇಂಡಿಯಾದ ಒಬ್ಬ ಫಸ್ಟ್ ಫಿನಿಷರ್. ಹೀಗಾಗಿ ನಮ್ಮ ಟೀಮ್ RCBಗೆ ಇವರು ಬಂತು ಅಂದರೆ ಒಂಥರ RCB ಇನ್ನೂ ಕೂಡ ಬೆಟರ್ ಆಗಿರ್ಬೋದು. ಅಂದರೆ ಇವರು ಬಂತು ಅಂದರೆ ಆಕ್ಷನ್ಗೆ ನೇರವಾಗಿ RCB ಇವ್ರ ಮೇಲೆ ಕೂಡ ಒಂದು ಕಣ್ಣಿಡಬಹುದು. ಇನ್ನು ಮೂರನೇದಾಗಿ ನಮ್ಮ RCB ಈ ಒಂದು ಮಿನಿ ಆಕ್ಷನ್ಗೆ ಯಾರನ್ನ ಟಾರ್ಗೆಟ್ ಮಾಡ್ಬೋದು ಅಂತ ಕೇಳಿದ್ರೆ ವೆಸ್ಟ್ ಇಂಡೀಸ್ನ ದೈತ್ಯ ಆಟಗಾರ ಆಂಡ್ರೆ ರಸಲ್ ಅವರ ಮೇಲೆ ಕೂಡ RCB ಒಂದು ಕಣ್ಣಿಟ್ಟಿದೆ. ಯಾಕೆಂದರೆ ರಸಲ್ ಅವರನ್ನು ಕೂಡ KKR ತಂಡ ಇಲ್ಲಿ ಈ ಒಂದು ಆಕ್ಷನ್ನಲ್ಲಿ ಬಿಡುಗಡೆ ಮಾಡಿತು. ಅಂದರೆ ವೆಂಕಟೇಶ್ ಅಯ್ಯರ್ ಮತ್ತು ರಸಲ್ ಇಬ್ಬರನ್ನು ಕೂಡ ಇಲ್ಲಿ KKR ತಂಡ ರಿಲೀಸ್ ಮಾಡಿ ಒಂದು ದೊಡ್ಡ ಮೊತ್ತವನ್ನ ಈ ಒಂದು IPLಗೆ ಇಟ್ಕೊಂಡು ಹೋಗ್ತಾ ಇದೆ. ಬಟ್ ಇಲ್ಲಿ ಏನಪ್ಪ ಅಂದರೆ, ರಸಲ್ ಅವರು ಏನಾದರೂ RCBಗೆ ಬಂತು ಅಂತಂದರೆ ಒಂಥರ RCB big ಹಿಟ್ಟರ್ಗಳ ಒಂದು ತಂಡ ಆಗಲಿದೆ. ಹೀಗಾಗಿ ಇವರು ಬಂದರು RCBಗೆ ಅಂದರೆ RCBಗೆ ಒಂಥರ ಫುಲ್ ಕ್ರೇಜ್. ಯಾಕಂದರೆ ಆಲ್ರೆಡಿ ಟಿಮ್ ಡೇವಿಡ್ ಮತ್ತು ರೊಮಾರಿಯೋ ಶೆಪರ್ಡ್ ಅಂತ ದೈತ್ಯ ಆಟಗಾರರು RCB ತಂಡದಲ್ಲಿ ಇರಬೇಕಾದ್ರೆ, ರಸಲ್ ಅವರು ಏನಾದರೂ RCBಗೆ ಬಂತು ಅಂತ ಹೋಯ್ತು ಅಂದರೆ ಇಲ್ಲಿ ಈ ಒಂದು ತಂಡ ಬೆಂಕಿ ಟೀಮ್ ಆಗಲಿದೆ. ಬಟ್ ರಸಲ್ ಎಷ್ಟು ಕೋಟಿಗೆ ಬರ್ತಾರೆ RCBಗೆ ಅಂತ ಕೇಳ್ತೋದ್ರೆ, ಮಿನಿಮಮ್ ಇಲ್ಲಾಂದ್ರೆ ಇವರು 8ರಿಂದ 10 ಕೋಟಿಗೆ RCBಗೆ ಬರುವ ಸಾಧ್ಯತೆ ಇದೆ. ಬಟ್ ಕಾದ್ ನೋಡೋಣ. ರಿಪೋರ್ಟ್ ಎಲ್ಲ ಕೂಡ ರಸಲ್ ಅವರು RCBಗೆ ಅಂತ ರೂಮರ್ಸ್ ಹರಿದಾಡ್ತಿದೆ. ಬಟ್ ಇವರನ್ನು ಟಾರ್ಗೆಟ್ ಮಾಡಿ RCB purchase ಮಾಡಿದಲ್ಲಿ ಮತ್ತೊಂದು ಕಪ್ ಗೆಲ್ಲುವ ಸನಿಹದಲ್ಲಿ ನಾವಿದ್ದೀವಂತ ಹೇಳ್ಬೋದು. ನಾಲ್ಕನೇದಾಗಿ RCB ಯಾರ ಮೇಲೆ ಟಾರ್ಗೆಟ್ ಮಾಡ್ಬೋದು ಅಂತ ಕೇಳ್ತೋದ್ರೆ, ಇನ್ನು ಭಾರತೀಯ ಬೌಲರ್ ಆದ ಆಕಾಶ್ ಮಧ್ವಾಲ್. RCB ತಂಡದ ಹತ್ರ ಇರೋದು ಯಶ್ ದಯಾಳ್ ಜೊತೆಗೆ ಭುವನೇಶ್ವರ್ ಕುಮಾರ್ ಮಾತ್ರ. ಹೀಗಾಗಿ ಟೀಮ್ ಇಂಡಿಯಾದ ಇನ್ನೊಬ್ಬ ಬಾಲರ್ನ ಇಲ್ಲಿ ನಮ್ಮ RCB target ಮಾಡ್ಬೋದು. ಯಾಕೆಂದರೆ ಯಶ್ ದಯಾಳ್ಗೆ ಏನಾದ್ರು ಇಂಜುರಿ ಆಯಿತು ಅಂದರೆ ಇನ್ನು ಅವರ ಜಾಗವನ್ನು ತುಂಬುವ ಒಂದು ಫಾಸ್ಟ್ ಬೌಲರ್ ಯಾರಪ್ಪ ಅಂದರೆ ಆಕಾಶ್ ಮಧ್ವಾಲ್. ಯಾಕೆಂದ್ರೆ ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಅಂತಹ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರು ಕೂಡ ಮುಂಬೈ ತಂಡ ಇವರನ್ನ ರಿಲೀಸ್ ಮಾಡಿದೆ. ಹೀಗಾಗಿ ಮುಂಬೈ ತಂಡದಿಂದ ನೇರವಾಗಿ ಇವರು ಕೂಡ ಈ ಬಾರಿ ಆಕ್ಷನ್ಗೆ ಬರ್ತಾರೆ. ಬಟ್ ಆಕಾಶ್ ಮಧ್ವಾಲ್ ಬಂದರೆ ಎಷ್ಟು ಕೋಟಿಗೆ ಬರ್ಬೋದು ಅಂತ ಕೇಳ್ತಾ ಹೋದ್ರೆ, ನನ್ನ ಪ್ರಕಾರ 3ರಿಂದ 4 ಕೋಟಿ ರೂಪಾಯಿಗೆ ನಾವು ಇಲ್ಲಿ ಆಕಾಶ್ ಮಧ್ವಾಲ್ ಅವರನ್ನ ನೋಡ್ಬೋದು. ಬಟ್ ಇವರು ಒಂಥರ ಬೆಸ್ಟ್ ಬೆಂಕಿ ಬಾಲರ್. ರಸಿಕ್ ದಾರ್ ಸಲಾಂ ನಮ್ಮ ತಂಡದಲ್ಲಿದ್ದರೂ ಕೂಡ ಅವ್ರ ಕಡೆಯಿಂದ ಅಷ್ಟೊಂದು ಪ್ರದರ್ಶನ ಮೂಡಿ ಬರಲ್ಲ. ಅಂದರೆ 2-3 ಪಂದ್ಯದಲ್ಲಿ ಮಾತ್ರ ಅವರಿಗೆ ಅವಕಾಶ ಸಿಕ್ಕಿರೋದ್ರಿಂದ ಹೀಗಾಗಿ ಅವರನ್ನ ತಂಡದಲ್ಲಿನೇ ನಮ್ಮ RCB ಉಳಿಸಿಕೊಂಡಿದೆ. ಬಟ್ ಇನ್ನೊಬ್ಬ ಬಾಲರ್ನ RCB ಇಲ್ಲಿ ಟಾರ್ಗೆಟ್ ಮಾಡುವ ಸಾಧ್ಯತೆ ಇದೆ. ನಂಬರ್ 5 ನಿಮಗೆಲ್ಲ ಗೊತ್ತಿರುವ ಹಾಗೆ ಕ್ಯಾಮರೂನ್ ಗ್ರೀನ್ ಕೂಡ RCB ತಂಡಕ್ಕೆ ಬರುವ ಸಾಧ್ಯತೆ ಇದೆ. ರಸೆಲ್ ಮತ್ತು ಕ್ಯಾಮರೂನ್ ಗ್ರೀನ್ ಬಂದರೆ ಈ ಒಂದು ತಂಡ ಸಖತ್ ಟೀಮ್ ಆಗಲಿದೆ. ಬಟ್ ಇವರು ಮತ್ತೊಮ್ಮೆ ಚಾಂಪಿಯನ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಕ್ಯಾಮರೂನ್ ಗ್ರೀನ್ ಅವರು RCBಗೆ 4ರಿಂದ 5 ಕೋಟಿಗೆ ಬರುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ 16 ಕೋಟಿಯಲ್ಲಿ ನಮ್ಮ RCB ತಂಡ 5ರಿಂದ 6 ಜನರನ್ನು ಮಾತ್ರ ಇಲ್ಲಿ ಟಾರ್ಗೆಟ್ ಮಾಡ್ಬೋದು. ಅಂದರೆ ಉಳಿದಿರುವ ಫಾರಿನ್ ಸ್ಲಾಟ್ ನಮಗೆ 2 ಮಾತ್ರ. ಹೀಗಾಗಿ ಈ ಒಂದು ಸ್ಲಾಟ್ಗಳಲ್ಲಿ RCB ಯಾರನ್ನ ಪಿಕ್ ಮಾಡುತ್ತೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ನನ್ನ ಪ್ರಕಾರ ಡ್ರೇರಸ್ ಮತ್ತು ಕ್ಯಾಮರೂನ್ ಗ್ರೀನ್ ಈ ಒಂದು ಪಿಕ್ಗೆ ಒಂದು ಒಳ್ಳೆಯ ಆಪ್ಷನ್ ಅಂತ ನಾನು ಹೇಳ್ತಾ ಇದ್ದೀನಿ. ಬಟ್ ನಿಮಗೆ ಹೇಗೆ ಅಂತ ಕಮೆಂಟ್ ಮಾಡಿ. ಸದ್ಯಕ್ಕಂತರೂ ನಮ್ಮ ತಂಡ ಈ ಟಾಪ್ 5 ಪ್ಲೇಯರ್ಸನ್ನು ಆಕ್ಷನ್ನಲ್ಲಿ ಪಿಕ್ ಮಾಡುವ ಸಾಧ್ಯತೆ ಇದೆ. ಮೊದಲನೇದಾಗಿ ಟೀಮ್ ಇಂಡಿಯಾದ ವೆಂಕಟೇಶ್ ಅಯ್ಯರ್ ಆದರೆ ಇನ್ನೊಬ್ಬ ಕರ್ನಾಟಕದ ಆಟಗಾರ ಅಭಿನವ್ ಮನೋಹರ್, ಮೂರನೇದಾಗಿ ನಮ್ಮ ದೈತ್ಯ ಆಟಗಾರ ಆಂಡ್ರೆ ರಸಲ್ ಬಂದರೆ, ನಾಲ್ಕನೇದಾಗಿ ಆಕಾಶ್ ಮಧ್ವಾಲ್, ಐದನೇದಾಗಿ ಇಲ್ಲಿ ನಾವು ನೋಡುವಂಥದ್ದು ಕ್ಯಾಮರನ್ ಗ್ರೀನ್. ಈ ಟಾಪ್ 5 players ಮೇಲೆ ಏನಾರು RCB ಇಬ್ಬರು ಅಥವಾ 3 ಜನರನ್ನ ತಗೊಳ್ತು ಅಂದರೆ ಒಂಥರ ಇಲ್ಲಿ ಬೆಂಕಿ ಟೀಮ್ ಆಗುವ ಸಾಧ್ಯತೆ ಇದೆ. ಇದು ಏನಪ್ಪ ಅಂದರೆ, ಸದ್ಯಕ್ಕೆ ಬರ್ತಿರುವ ವರದಿಯ ಪ್ರಕಾರ ಈ ಟಾಪ್ 5 ಪ್ಲೇಯರ್ಸ್ನ RCB ತಂಡ ಈ ಒಂದು ಮಿನಿ ಆಕ್ಷನ್ಗೆ ಟಾರ್ಗೆಟ್ ಮಾಡುವ ಸಾಧ್ಯತೆ ಇದೆ. ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಈ ಟಾಪ್ 5 ಪ್ಲೇಯರ್ಸ್ನ RCB target ಅಲ್ಲಿ ಯಾರನ್ನೆಲ್ಲ ಪರ್ಚೇಸ್ ಮಾಡಬಹುದಂತ ಮಿನಿ ಆಕ್ಷನ್ಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. Thank you.